Hi, hello, ನಮಸ್ತೆ ಫ್ರೆಂಡ್ಸ್. ಸದ್ಯ ದೇಶದ ಮಟ್ಟದಲ್ಲಿ ದೊಡ್ಡ ಸುದ್ದಿ ಅಂದ್ರೆ ಅದು ಬಿಹಾರ ಎಲೆಕ್ಷನ್ ರಿಸಲ್ಟ್. ನಿರೀಕ್ಷೆಗೂ ಮೀರಿದ ದೊಡ್ಡ ಗೆಲುವಿನೊಂದಿಗೆ ಎನ್ಡಿಎ ಸರ್ಕಾರವನ್ನ ರಚಿಸೋದಕ್ಕೆ ಸಜ್ಜಾಗಿದೆ. 120, 150 ಕ್ಷೇತ್ರ ಗೆಲ್ಬೋದು ಅಂತ ಎಲ್ಲಾ ಸಮೀಕ್ಷೆಗಳು ಹೇಳಿದ್ರು. ಅಂತಿಮವಾಗಿ ಎನ್ಡಿಎ 200ರ ಗಡಿ ದಾಟಿ ಎಲ್ಲಾ ವಿಪಕ್ಷಗಳನ್ನ ಗಡಗಡ ನಡುಗಿಸಿದೆ. ಹಲವು ಹೊಸ ವಿಷಯಗಳ ಮೂಲಕ ಸುದ್ದಿಯಾಗ್ತಾ ಇರೋ ಬಿಹಾರ ರಿಸಲ್ಟ್ನಲ್ಲಿ 25 ವರ್ಷದ ಯುವತಿಯೊಬ್ಬಳು ಟ್ರೆಂಡ್ ಆಗ್ತಾ ಇದ್ದಾಳೆ. ಆಕೆ ಹೆಸರು ಮೈಥಿಲಿ ಠಾಕೂರ್ ಅಂತ. ಯಾರಪ್ಪ ಇದು ಈ ವಯಸ್ಸಲ್ಲೇ MLA ಆಗಿದ್ದಾಳೆ ಅಂದ್ರೆ ಬಹುಶಃ ಯಾವುದೋ ದೊಡ್ಡ ಕುಳವೇ ಇರಬೇಕು, ಮಂತ್ರಿ ಮಗಳೋ, ಸಿಎಂ ಮಗಳೋ ಅಥವಾ ಯಾವ್ದಾದ್ರೂ ಮಾಜಿ ಪ್ರಧಾನಿ ಮೊಮ್ಮಗಳ ಅಂತ ಕೇಳಿದ್ರೆ ಇದು ಯಾವುದು ಅಲ್ಲ, ಒಬ್ಬ ಸಣ್ಣ ಕಲಾವಿದೆ. ಆದ್ರೆ ಪಾಪ್ಯುಲರ್ ಆಗಿದ್ದ ಕಲಾವಿದೆ. ಈಕೆಗೂ ರಾಜಕೀಯಕ್ಕೂ ಏನಪ್ಪಾ ಲಿಂಕ್, ಎಷ್ಟು ಲೀಡ್ ನಲ್ಲಿ ಗೆದ್ದಿದ್ದಾಳೆ, ಯಾವ ಪಾರ್ಟಿ ಎಲ್ಲವನ್ನೂ ಹೇಳ್ತೀವಿ. ಈ ಗ್ಯಾಪ್ ನಲ್ಲಿ ನೀವು
ಈಗಲೇ ಎಲ್ಲರೂ ಮಿನಿಟ್ ಮೇಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿವಿಧ ರೀತಿಯ ಮಾಹಿತಿಗಳನ್ನ ಪಡೆಯಿರಿ.
ಸೋಷಿಯಲ್ ಮೀಡಿಯಾ ವ್ಯಾಪಕವಾಗಿರೋ ಕಾಲದಲ್ಲಿ ಈ ಯುವತಿಯ ಮುಖವನ್ನ ಬಹುತೇಕರು ನೋಡಿರ್ತೀರ. ಈಕೆ ಬಗ್ಗೆ ಏನು ಗೊತ್ತಿಲ್ಲದೆ ಇದ್ರೂ ಎಲ್ಲೋ ನೋಡಿದ್ದೀವಲ್ಲ ಅನ್ನೋ ಫೀಲ್ ಆದ್ರೂ ಖಂಡಿತ ಇರ್ಬೋದು. ಈಕೆಯೇ ಈಗ ಬಿಹಾರ ಎಲೆಕ್ಷನ್ ನಲ್ಲಿ ಕಮಾಲ್ ಮಾಡಿರೋ ಅತ್ಯಂತ ಕಿರಿಯ ಶಾಸಕಿ ಮೈಥಿಲಿ ಠಾಕೂರ್. ಕೆಲವೇ ತಿಂಗಳುಗಳ ಹಿಂದೆ ಅಂದ್ರೆ ಜೂನ್ನಲ್ಲಿ 25ನೇ ವರ್ಷಕ್ಕೆ ಕಾಲಿಟ್ಟ ಮೈಥಿಲಿ ವಿಧಾನಸಭಾ ಚುನಾವಣೆಗೆ ಕೆಲವೇ ತಿಂಗಳುಗಳ ಮೊದಲು ಬಿಜೆಪಿಯನ್ನ ಸೇರಿರ್ತಾರೆ. ಈಕೆಗೆ ಈ ಬಾರಿ ಟಿಕೆಟ್ ಕೊಡ್ತಾರೆ ಅನ್ನೋದು ಆಕೆ ಪಕ್ಷಕ್ಕೆ ಸೇರಿದಾಗಲೇ ದೊಡ್ಡ ಚರ್ಚೆ ಆಗಿರುತ್ತೆ. ಅದರಂತೆಯೇ ದರ್ಭಾಂಗದ ಆಲಿನಗರ್ ಕ್ಷೇತ್ರದಲ್ಲಿ ಈಕೆಗೆ ಬಿಜೆಪಿ ಕಡೆಯಿಂದ ಟಿಕೆಟ್ ಕೂಡ ಸಿಗುತ್ತೆ. ಎಲ್ಲರಿಗೂ ಅಚ್ಚರಿ ತರಿಸೋ ಹಾಗೆ ಈಕೆ ಗೆದ್ದು ಬೀಗಿದ್ದಾಳೆ. ಚಿಕ್ಕ ವಯಸ್ಸಲ್ಲಿ, ಅದರಲ್ಲೂ ಮೊದಲ ಬಾರಿಗೆ ಎಲೆಕ್ಷನ್ ನಲ್ಲಿ ಸ್ಪರ್ಧೆ ಮಾಡಿದ್ರು ಬರೋಬ್ಬರಿ 12,000 ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾಳೆ. ಚಿಕ್ಕ ವಯಸ್ಸಲ್ಲೇ ಎಲೆಕ್ಷನ್ಗೆ ನಿಂತು ಗೆದ್ದಿರೋದನ್ನೆಲ್ಲ ಹೇಳಾಯ್ತು. ಆದ್ರೆ ಈಕೆ ಯಾರು, ಅವಳ ಹಿನ್ನೆಲೆ ಏನು ಅನ್ನೋ ಪ್ರಶ್ನೆಗೆ ಇನ್ನೂ ಹಲವರಿಗೆ ಉತ್ತರ ಸಿಕ್ಕಿಲ್ಲ. ಈಕೆ ಹಿನ್ನೆಲೆ ನೋಡ್ತಾ ಹೋದ್ರೆ ಮೈಥಿಲಿ ಠಾಕೂರ್ ಮೂಲತಃ ಜನಪದ ಗಾಯಕಿ, ಅಲ್ಲಲ್ಲ ಖ್ಯಾತ ಜನಪದ ಗಾಯಕಿ. ಮಧುಬನಿ ಜಿಲ್ಲೆಯ ಬೆನಿಪಟ್ಟಿ ಮೈಥಿಲಿಯ ಹುಟ್ಟೂರು. ಉತ್ತರ ಮತ್ತು ಮಧ್ಯ ಭಾರತದಾದ್ಯಂತ, ವಿಶೇಷವಾಗಿ ಬಿಹಾರದ ಸುತ್ತಮುತ್ತ ಠಾಕೂರ್ ಅವರು ತಮ್ಮ ಪ್ರದರ್ಶನಗಳಿಂದಾಗಿ ಮನೆ ಮಾತಾಗಿದ್ದಾರೆ. ಅವರ ಸಂಗೀತ ಮುಖ್ಯವಾಗಿ ಮೈಥಿಲಿ, ಭೋಜ್ಪುರಿ, ಹಿಂದಿ ಮತ್ತು ಸೂಫಿ ಸಂಪ್ರದಾಯಗಳಲ್ಲಿ ಬೇರೂರಿದೆ. ಮೈಥಿಲಿ ಸಾಂಪ್ರದಾಯಿಕ ಸೋಹರ್, ಭೋಜ್ಪುರಿ ನಿರ್ಗುಣ ಗೀತ್, ರಾಮ ಸೀತಾ ವಿವಾಹ ಗೀತ್, ಭಜನೆಗಳು, ಛಟ್ ಗೀತ್, ಅರೆಶಾಸ್ತ್ರೀಯ ಕಜ್ರಿ, ಹೋರಿ, ಚೈತಿ, ಗಜಲ್ ಮತ್ತು ಸೂಫಿ ಹಾಡುಗಳನ್ನ ಹಾಡೋದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರಿಗೆ ಅವರ ಸಹೋದರರಾದ ರಿಷವ್ ಮತ್ತು ಅಯಾಚಿ ಆಗಾಗ್ಗೆ ಸಾಥ್ ಕೂಡ ಕೊಡ್ತಾ ಇರ್ತಾರೆ. ತಮ್ಮ ಪ್ರತಿಭೆ ಮೂಲಕ ಬಿಹಾರ, ಅದರಲ್ಲೂ ಉತ್ತರ ಭಾರತದಲ್ಲಿ ಚಿರಪರಿಚಿತ ಆಗಿದ್ದ ಮೈಥಿಲಿ ಠಾಕೂರ್ಗೆ ರಾಜಕೀಯ ಪ್ರವೇಶ ಬಹಳ ಈಸಿಯಾಗಿ ಬಿಡುತ್ತೆ. ಹಾಗಿದ್ರೆ ಜನಪದ ಹಾಡು ಹಾಡಿ ಬಿಹಾರದಲ್ಲಿ ಹೆಸರು ಮಾಡಿದಾಳಲ್ವಾ, ಸ್ವಲ್ಪ ಫೇಸ್ ವ್ಯಾಲ್ಯೂ ಇದೆ, ಕರ್ಕೊಂಡು ಬಂದು ಅದೃಷ್ಟ ಪರೀಕ್ಷೆ ಮಾಡಿದ್ರಾಯ್ತು ಅಂತ ಏಕಾಏಕಿ ಅವರನ್ನ ಕರ್ಕೊಂಡು ಬರ್ಲಿಲ್ಲ. ಅದಕ್ಕೂ ಮುನ್ನ ತಮ್ಮ ಪ್ರತಿಭೆ ಮೂಲಕ ದೊಡ್ಡ ದೊಡ್ಡ ಹಂತವನ್ನ ಮೈಥಿಲಿ ಏರಿದ್ರು ಅನ್ನೋದನ್ನ ಇಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ. ಅವರು ಎಲೆಕ್ಷನ್ ಗೆದ್ದ ಬಳಿಕ ಒಂದು ವಿಚಾರ ವೈರಲ್ ಆಗ್ತಾ ಇದೆ. ಅದೇನಂದ್ರೆ ಒಂದು ಕಾಲದಲ್ಲಿ ಈಕೆಯನ್ನ ಪ್ರತಿಷ್ಠಿತ ಟಿವಿ ಶೋ ಒಂದರಿಂದ ರಿಜೆಕ್ಟ್ ಮಾಡಿದ್ರು ಅನ್ನೋದು. ಅದು ನಿಜ ಕೂಡ ಹೌದು. ಮೈಥಿಲಿ ಪ್ರಸಿದ್ಧ ರಿಯಾಲಿಟಿ ಶೋಗಳಾದ ಸರಿಗಮಪ ಲಿಟಲ್ ಚಾಂಪ್ಸ್ ಮತ್ತು ಇಂಡಿಯನ್ ಐಡಲ್ ಜೂನಿಯರ್ ನಲ್ಲಿ ಮೊದಲಿಗೆ ತಿರಸ್ಕರಿಸಲ್ಪಟ್ಟಿರ್ತಾರೆ.
ಆದ್ರೆ ಇದರಿಂದ ನಿರಾಶೆಗೊಂಡು ತಮ್ಮ ಹಾಡುಗಾರಿಕೆಯನ್ನ ಬಿಡೋದಿಲ್ಲ. ಬದಲಾಗಿ ಮುಖ್ಯ ಭೂಮಿಕೆಗೆ ಬರೋದಕ್ಕೆ ತಮ್ಮದೇ ಆದ ಒಂದು ದಾರಿಯನ್ನ ಕಂಡುಕೊಳ್ತಾರೆ. ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ಗಳು ಜನಪ್ರಿಯವಾಗುವ ಮೊದಲೇ ಮೈಥಿಲಿ ಅವರು ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ತಮ್ಮ ಪ್ರದರ್ಶನಗಳನ್ನ ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಸಂಚಲನವನ್ನ ಸೃಷ್ಟಿಸಿಬಿಡ್ತಾರೆ. ಸೋಷಿಯಲ್ ಮೀಡಿಯಾಗಳನ್ನ ಹೀಗೂ ಬಳಸಿಕೊಳ್ಳಬಹುದು ಅನ್ನೋದನ್ನ ಬಹುದೊಡ್ಡ ಮಟ್ಟದಲ್ಲಿ ಜನರಿಗೆ ತೋರಿಸುತ್ತಾರೆ. ಹಂತ ಹಂತವಾಗಿ ಆನ್ಲೈನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಖ್ಯಾತಿ ಗಳಿಸ್ತಾ ಹೋಗ್ತಾರೆ. ಎಲ್ಲಿಯವರೆಗೆ ಅಂದ್ರೆ ಖುದ್ದು ಪ್ರಧಾನಿ ಮೋದಿ ಜೊತೆಗೆ ವೇದಿಕೆ ಹಂಚಿಕೊಳ್ಳೋ ತನಕ. ಕಳೆದ ವರ್ಷ ಭಾರತದ ಪ್ರಮುಖ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳಿಗಾಗಿ ಪ್ರಧಾನಿ ಮೋದಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿಸಿರ್ತಾರೆ. ಸಮಾಜಮುಖಿ ಕೆಲಸ ಹಾಗೂ ಇತರೆ ಪ್ರತಿಭೆಗಳ ಮೂಲಕ ದೇಶ ಮಾತ್ರವಲ್ಲದೆ ವಿದೇಶಗಳಲ್ಲೂ ಪಾಪ್ಯುಲರ್ ಆಗಿರೋ ಯುವ ಸಮೂಹವನ್ನ ಗುರುತಿಸಿ ಸನ್ಮಾನಿಸಿರ್ತಾರೆ. ಆ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಜೊತೆಗೆ ನಿಂತು ಸೆಲ್ಫಿ ತೆಗೆಸಿಕೊಂಡು ಹಾಡು ಹಾಡಿ ಎಲ್ಲರ ಗಮನವನ್ನ ಸೆಳೆದಿರ್ತಾರೆ ಮೈಥಿಲಿ. ಅಲ್ಲದೆ 2021ರಲ್ಲಿ ಸಂಗೀತ ನಾಟಕ ಅಕಾಡೆಮಿಯ SNA ಪ್ರತಿಷ್ಠಿತ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ಪ್ರಶಸ್ತಿ ಕೂಡ ಮೈಥಿಲಿಗೆ ಒಲಿದಿರುತ್ತೆ. ಇಷ್ಟೆಲ್ಲ ನೇಮ್ ಫೇಮ್ ಇದೆ, ಬಿಜೆಪಿ ಅಂತ ದೊಡ್ಡ ಪಕ್ಷದ ಬೆಂಬಲ ಇದೆ, ಅದಕ್ಕಿಂತ ಹೆಚ್ಚಾಗಿ ಪ್ರಧಾನಿ ಮೋದಿಗೂ ಮೈಥಿಲಿ ಅಂದ್ರೆ ಯಾರು ಅನ್ನೋದು ಗೊತ್ತಿದೆ. ಇನ್ನೇನಪ್ಪ ಬೇಕು ಗೆಲ್ಲೋದಕ್ಕೆ, ಈಸಿಯಾಗಿ ಗೆಲ್ತಾರೆ ಅಂತ ಊಹಿಸಿದ್ರೆ ಖಂಡಿತ ತಪ್ಪಾಗುತ್ತೆ. ಯಾಕಂದ್ರೆ ಮೈಥಿಲಿಗೆ ಆಲಿನಗರ ಸುಲಭವಾಗಿರ್ಲಿಲ್ಲ. ಬಿಜೆಪಿ ಸೇರ್ತಾ ಇದ್ದ ಹಾಗೆ ಮೈಥಿಲಿ ತಮ್ಮ ಹುಟ್ಟೂರು ಮಧುಬನಿ ಜಿಲ್ಲೆಯ ಬೇಣಿಪಟ್ಟಿಯಿಂದ ಚುನಾವಣೆಗೆ ಸ್ಪರ್ಧಿಸುವ ಇಂಗಿತವನ್ನು ವ್ಯಕ್ತಪಡಿಸಿರ್ತಾರೆ. ಆದ್ರೆ ಪಕ್ಷ ಏನ್ ಹೇಳಿದ್ರು, ಯಾವ ಜವಾಬ್ದಾರಿಯನ್ನ ನೀಡಿದ್ರು ಅದನ್ನ ಒಪ್ಪಿಕೊಂಡು ಮಾಡೋದಾಗಿ ಕೂಡ ಹೇಳಿರ್ತಾರೆ. ಟಿಕೆಟ್ ಅನೌನ್ಸ್ಮೆಂಟ್ ವೇಳೆ ಮೈಥಿಲಿಗೆ ತಮ್ಮ ಹುಟ್ಟೂರಿನ ಬದಲಾಗಿ ಆಲಿನಗರದಲ್ಲಿ ಟಿಕೆಟ್ ಘೋಷಣೆ ಆಗಿರುತ್ತೆ. ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರೋ ಕ್ಷೇತ್ರವಾಗಿದ್ದ ಆಲಿನಗರ RJಡಿಯ ಭದ್ರಕೋಟೆ ಆಗಿರುತ್ತೆ. ಅಲ್ಲಿ ಪ್ರಭಾವಿ ನಾಯಕ ಅಂತ ಗುರುತಿಸಿಕೊಂಡಿದ್ದ ಬಿನೋದ್ ಮಿಶ್ರಾ ಎದುರು ಮೈಥಿಲಿಯನ್ನ ಕಣಕ್ಕಿಳಿಸಲಾಗಿರುತ್ತೆ. ಮೊದಲೇ ಮುಸ್ಲಿಂ ಡಾಮಿನೇಟೆಡ್ ಏರಿಯಾ, ಎದುರುಗಡೆ ಪ್ರಭಾವಿ RJD ನಾಯಕ. ಹೀಗಿದ್ರೂ ವೋಟಿಂಗು ಮೊದಲೇ ನಾನು ಗೆದ್ರೆ ಆಲಿನಗರದ ಹೆಸರನ್ನ ಸೀತಾನಗರ ಅಂತ ಬದಲಾಯಿಸ್ತೀನಿ ಅಂತ ಮೈಥಿಲಿ ಹೇಳಿರ್ತಾಳೆ. ಅಲ್ಲಿಗೆ ಈಕೆ ಗೆದ್ದಂಗೆ ಅಂತ ಬಹುತೇಕರು ಅಂದ್ಕೊಂಡಿರ್ತಾರೆ. ಆದ್ರೆ ಫಲಿತಾಂಶದಲ್ಲಿ ಮೈಥಿಲಿ ತಮ್ಮ ಕೆಪಾಸಿಟಿಯನ್ನ ತೋರಿಸಿದ್ದು 12,000 ಮತಗಳ ಅಂತರದಿಂದ ದೊಡ್ಡ ಜಯವನ್ನೇ ಸಾಧಿಸಿದ್ದಾರೆ. ಇನ್ನು ಗೆಲುವಿನ ಬಳಿಕ ಪ್ರತಿಕ್ರಿಯೆ ನೀಡಿರುವ ಮೈಥಿಲಿ, ನನಗೆ ನಿಜವಾಗಿಯೂ ಸಂತೋಷವಾಗ್ತಾ ಇದೆ. ಜನರು ನನಗೆ ಮತ್ತು ನನ್ನ ಪಕ್ಷಕ್ಕೆ ತೋರಿಸಿರುವ ಪ್ರೀತಿ ಹೃತ್ಪೂರ್ವಕವಾಗಿದೆ. ಮುಂದಿನ 5 ವರ್ಷಗಳಲ್ಲಿ ನಾನು ಜನರಿಗಾಗಿ ಇರ್ತೀನಿ. ನಾನು ಈ ಮಣ್ಣಿನ ಮಗಳು ಮತ್ತು ಮತದಾರರನ್ನ ಕೇವಲ ಮತದಾರರಾಗಿ ನೋಡದೆ ಕುಟುಂಬದಂತೆ ನೋಡಿದ್ದೇನೆ ಮತ್ತು ಜನರು ಕೂಡ ಅದೇ ರೀತಿ ಪ್ರತಿಕ್ರಿಯಿಸಿದ್ದಾರೆ. ನನಗೆ ಕೇವಲ 25 ವರ್ಷ, ಆದ್ರೆ ಮುಂಬರುವ ದಿನಗಳಲ್ಲಿ ನಾನು ನನ್ನನ್ನ ಸಾಬೀತುಪಡಿಸ್ಕೊಳ್ತೀನಿ ಅಂತ ಹೇಳಿದ್ದಾಳೆ. ಈ ಹಿಂದೆ ಬಿಹಾರದಲ್ಲಿ ಇಬ್ಬರು ಮಾತ್ರ ಅತ್ಯಂತ ಕಿರಿಯ ಶಾಸಕರಿದ್ರು. ಒಬ್ರು ಲಾಲು ಪುತ್ರ ತೇಜಸ್ವಿ ಯಾದವ್. 2015ರಲ್ಲಿ ಮೊದಲ ಎಲೆಕ್ಷನ್ ಗೆದ್ದಾಗ ಅವರಿಗೆ 26 ವರ್ಷ ವಯಸ್ಸು. 2005ರಲ್ಲಿ ಸ್ವತಂತ್ರ ಅಭ್ಯರ್ಥಿ ತೌಸೀಫ್ ಆಲಂ ತಮ್ಮ 26ನೇ ವಯಸ್ಸಲ್ಲಿ ಗೆಲುವನ್ನ ಸಾಧಿಸಿದ್ರು. ಈಗ ಅವರಿಗಿಂತ ಚಿಕ್ಕ ವಯಸ್ಸಿನ ಶಾಸಕಿಯನ್ನು ಹೆಗ್ಗಳಿಕೆಗೆ ಮೈಥಿಲಿ ಪಾತ್ರರಾಗಿದ್ದಾರೆ. ಈ 5 ವರ್ಷದಲ್ಲಿ ಏನೆಲ್ಲ ಬದಲಾವಣೆಯನ್ನ ತರ್ತಾರೆ ಅನ್ನೋದನ್ನ ನೋಡ್ಬೇಕು. ಮೈಥಿಲಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. ಮಿನಿಟ್ ಮೇಡ್ ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.